AVALOKANA ವೀಕ್ಷಕರಿಗೆ ಮತ್ತೊಮ್ಮೆ ಆತ್ಮೀಯ ಸುಸ್ವಾಗತ. ಸ್ನೇಹಿತರೆ, ವಿಶ್ವಾದ್ಯಂತ ಈ ವಾರ ವಿಶ್ವ ಪುಸ್ತಕ ದಿನವನ್ನು ಆಚರಿಸಲಾಯಿತು. ಈ ವಿಶೇಷ ದಿನದಂದು ನಾವು ಪುಸ್ತಕಗಳ ಮಹತ್ವ ಮತ್ತು ಅವು ನಮ್ಮ ಜೀವನವನ್ನು ಹೇಗೆ ಸಮೃದ್ಧಗೊಳಿಸಬಹುದು ಎಂಬುದರ ಕುರಿತು ಚಿಂತಿಸೋಣ. ಪ್ರತಿ ವರ್ಷದ ಏಪ್ರಿಲ್ 23ರಂದು ವಿಶ್ವ ಪುಸ್ತಕ ಮತ್ತು ಕೃತಿಸ್ವಾಮ್ಯ ದಿನ ಆಚರಿಸಲಾಗುತ್ತದೆ. ಇದನ್ನು ಅಂತರಾಷ್ಟ್ರೀಯ ಪುಸ್ತಕ ದಿನ ಎಂದೂ ಕರೆಯುತ್ತಾರೆ. ಈ ವಿಶ್ವ ಪುಸ್ತಕ ದಿನಾಚರಣೆ ದಿನದಂದು ನಾವು ಪುಸ್ತಕಗಳ ಮಹತ್ವ ಮತ್ತು ಅವು ನಮ್ಮ ಜೀವನವನ್ನು ಹೇಗೆ ಸಮೃದ್ಧಗೊಳಿಸಬಹುದು ಎಂಬುದರ ಕುರಿತು ಚಿಂತಿಸೋಣ. ಪುಸ್ತಕಗಳು ಜೀವನದ ದೀಪಗಳು, ಜ್ಞಾನದ ಬೆಳಕು, ಒಳ್ಳೆಯ ಸ್ನೇಹಿತರು, ಕಾಲದ ಗಡಿಗಳನ್ನು ಮೀರಿದ ಸೇತುವೆಗಳು. ಅವು ನಮ್ಮನ್ನು ಒಂದು ಜಗತ್ತಿನಿಂದ ಮತ್ತೊಂದು ಜಗತ್ತಿಗೆ ಕರೆದೊಯ್ಯುತ್ತವೆ, ಕಲ್ಪನೆಯನ್ನು ಉರಿದುಕೊಳ್ಳಲು ಪ್ರೇರೇಪಿಸುತ್ತವೆ, ಜೀವನವನ್ನು ಹೊಸ ಕಣ್ಣುಗಳಿಂದ ನೋಡಲು ಸಹಾಯ ಮಾಡುತ್ತವೆ. ಪುಸ್ತಕಗಳು ನಮ್ಮನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವುದರ ಜೊತೆಗೆ ಜಗತ್ತಿನಲ್ಲಿ ಒಂದು ವ್ಯತ್ಯಾಸವನ್ನು ಮಾಡಲು ಸಹ ಸಹಾಯ ಮಾಡುತ್ತವೆ. Kuvempu, ShivaramaKaranth, DVGundappa, GirishKarnad ಮುಂತಾದ ನಮ್ಮ ಕನ್ನಡದ ದಿಗ್ಗಜ ಸಾಹಿತಿಗಳು ಪುಸ್ತಕಗಳ ಮಹತ್ವವನ್ನು ಎಷ್ಟು ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ ಎಂಬುದನ್ನು ನಾವು ತಿಳಿಯೋಣ. ಕುವೆಂಪು ಅವರ ಮಾತುಗಳಂತೆ, ಪುಸ್ತಕವು ಜೀವನದ ಒಂದು ದೀಪ, ಅದನ್ನು ಬೆಳಗಿಸಿದರೆ ಜ್ಞಾನದ ಬೆಳಕು ನಿಮ್ಮ ಮನೆಯನ್ನು ತುಂಬುತ್ತದೆ. ಒಳ್ಳೆಯ ಪುಸ್ತಕಗಳು ಒಳ್ಳೆಯ ಸ್ನೇಹಿತರಂತೆ ನಮ್ಮ ದುಃಖವನ್ನು ಹಂಚಿಕೊಳ್ಳುತ್ತವೆ ಮತ್ತು ನಮ್ಮ ಸಂತೋಷವನ್ನು ದ್ವಿಗುಣಗೊಳಿಸುತ್ತವೆ ಎಂದು ShivaramaKaranth ಅವರು ಹೇಳುತ್ತಾರೆ. ದ. ರಾ. ಬೇಂದ್ರೆಯವರ ಮಾತಿನಂತೆ, ಪುಸ್ತಕಗಳನ್ನು ಓದುವುದನ್ನು ಒಂದು ಚಟವನ್ನಾಗಿ ಮಾಡಿಕೊಳ್ಳಿ, ಅದು ನಿಮ್ಮ ಜೀವನವನ್ನು ಒಂದು ಉತ್ಸವವನ್ನಾಗಿ ಮಾಡುತ್ತದೆ. GirishKarnad ಅವರ ಪ್ರಕಾರ, ಪುಸ್ತಕಗಳು ಜೀವನದುದ್ದಕ್ಕೂ ನಿಮ್ಮೊಂದಿಗೆ ಇರುವ ನಿಧಿಗಳಾಗಿವೆ. ಪುಸ್ತಕಗಳು ಒಂದು ಅದ್ಭುತವಾದ ಅನುಭವ, ಅದನ್ನು ಪ್ರತಿಯೊಬ್ಬರೂ ಅನುಭವಿಸಬೇಕು ಎಂದು ChandrashekharaKambara ಅವರು ನಂಬುತ್ತಾರೆ. ಸಾ. ಅಬೂಬಕರ್ ಅವರ ಮಾತಿನಂತೆ, ಪುಸ್ತಕಗಳು ಒಂದು ಜಗತ್ತಿನಿಂದ ಮತ್ತೊಂದು ಜಗತ್ತಿಗೆ ಪ್ರಯಾಣಿಸಲು ನಿಮಗೆ ಅವಕಾಶ ನೀಡುತ್ತವೆ, ಅದನ್ನು ತೊರೆಯದೆ. KVPuttanna ಅವರು ಹೇಳುವಂತೆ, ಪುಸ್ತಕಗಳು ನಿಮ್ಮ ಕಲ್ಪನೆಯನ್ನು ಉರಿದುಕೊಳ್ಳಲು ಮತ್ತು ನಿಮ್ಮ ಕನಸುಗಳನ್ನು ಹಾರಲು ಸ್ಪಂದನಶೀಲರನ್ನಾಗಿ ಮಾಡುತ್ತವೆ. DVGundappa ಅವರ ಪ್ರಕಾರ, ಪುಸ್ತಕಗಳು ನಿಮ್ಮ ಜೀವನವನ್ನು ಹೊಸ ಕಣ್ಣುಗಳಿಂದ ನೋಡಲು ಮತ್ತು ನಿಮ್ಮ ಸುತ್ತಲಿನ ಪ್ರಪಂಚವನ್ನು ಉತ್ತಮವಾಗಿ ಅರ್ಥಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತವೆ. ಎಸ್.ಎಲ್. ಭೈರಪ್ಪ ಅವರ ಮಾತಿನಂತೆ, ಪುಸ್ತಕಗಳು ಕಾಲದ ಗಡಿಗಳನ್ನು ಮೀರಿ ಜ್ಞಾನವನ್ನು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಸಾಗಿಸುವ ಸೇತುವೆಗಳಾಗಿವೆ. URAnanthamurthy ಅವರು ಹೇಳುವಂತೆ, ಪುಸ್ತಕಗಳು ನಿಮ್ಮ ಮನಸ್ಸಿಗೆ ಆಹಾರ, ನಿಮ್ಮ ಆತ್ಮಕ್ಕೆ ಪೋಷಣೆ ಮತ್ತು ನಿಮ್ಮ ಜೀವನಕ್ಕೆ ಬೆಳಕು ನೀಡುತ್ತವೆ.
ವಿ.ಕೆ. ಗೋಕಾಕ ಅವರ ಮಾತುಗಳಲ್ಲಿ ಹೇಳುವಂತೆ, ಪುಸ್ತಕಗಳು ನಿಮ್ಮನ್ನು ಒಬ್ಬ ಉತ್ತಮ ಓದುಗ, ಚಿಂತಕ ಮತ್ತು ಸೃಷ್ಟಿಕರ್ತನನ್ನಾಗಿ ಮಾಡಲು ಸಹಾಯ ಮಾಡುತ್ತವೆ. ಜಿ.ಎಸ್. ಶಿವರುದ್ರಪ್ಪ ಅವರ ಮಾತುಗಳಲ್ಲಿ ಹೇಳುವಂತೆ, ಪುಸ್ತಕಗಳು ನಿಮ್ಮ ಜೀವನವನ್ನು ಸಮೃದ್ಧಗೊಳಿಸಲು ಮತ್ತು ಅದನ್ನು ಸಂಪೂರ್ಣವಾಗಿ ಬದುಕಲು ಸಹಾಯ ಮಾಡುತ್ತವೆ. ಬಿ.ಎಂ. ಶ್ರೀಕಂಠಯ್ಯ ಅವರ ಮಾತುಗಳಲ್ಲಿ, ಪುಸ್ತಕಗಳು ನಿಮ್ಮನ್ನು ಒಬ್ಬ ಉತ್ತಮ ವ್ಯಕ್ತಿಯನ್ನಾಗಿ ಮಾಡಲು ಮತ್ತು ಜಗತ್ತಿನಲ್ಲಿ ಒಂದು ವ್ಯತ್ಯಾಸವನ್ನು ಮಾಡಲು ಸಹಾಯ ಮಾಡುತ್ತವೆ. ಚೆನ್ನವೀರ ಕಣವಿ ಅವರಿಗೆ ಪುಸ್ತಕಗಳು ಒಂದು ಅಮೂಲ್ಯವಾದ ಹವ್ಯಾಸವಾಗಿತ್ತು. ಅವರು ಹೇಳುತ್ತಾರೆ, ಪುಸ್ತಕಗಳನ್ನು ಓದುವುದು, ಸಂಗ್ರಹಿಸುವುದು ಒಂದು ಅತ್ಯುತ್ತಮ ಹವ್ಯಾಸ. ತಾನಿರುವ ಸ್ಥಳದಲ್ಲಿಯೇ ಲೋಕದ ಅನುಭವಗಳನ್ನು ಪಡೆಯುವ ಅವಕಾಶ ಲಭಿಸುತ್ತದೆ. ಕೆ.ಎಸ್. ನಿಸಾರ್ ಅಹ್ಮದ್ ಅವರ ಪ್ರಕಾರ, ಪುಸ್ತಕಗಳು ನಮಗೆ ಬದುಕುವುದನ್ನು, ವಿಚಾರ ಮಾಡುವುದನ್ನು, ಆಲೋಚಿಸುವುದನ್ನು ಕಲಿಸುತ್ತವೆ. ದರಾ ಬೇಂದ್ರೆ ಅವರು ಒಬ್ಬ ವ್ಯಕ್ತಿಯ ಬೌದ್ಧಿಕ ಪ್ರಗತಿಯ ಬಗ್ಗೆ ಮಾತನಾಡುತ್ತಾರೆ. ಅವರ ಪ್ರಕಾರ, ಒಬ್ಬ ವ್ಯಕ್ತಿಯ ಬೌದ್ಧಿಕ ಪ್ರಬುದ್ಧತೆ ಬರುವುದೇ ಪುಸ್ತಕ ಓದುವುದರಿಂದ. ಓದು ನಮ್ಮ ಮನೋವೈಶಾಲ್ಯತೆಯನ್ನು ಹೆಚ್ಚಿಸುವ ಬಹುದೊಡ್ಡ ಸಾಧನ. ಕುವೆಂಪು ಮೌಲ್ಯಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತಾರೆ. ಅವರು ಹೇಳುತ್ತಾರೆ, ಮೌಲ್ಯಗಳನ್ನು ವ್ಯಕ್ತಿಗಳ ಮನಸ್ಸಿನಲ್ಲಿ ಆಳವಾಗಿ ಬಿತ್ತುವುದರಲ್ಲಿ ಪುಸ್ತಕಗಳ ಪಾತ್ರ ಬಹಳ ಮಹತ್ತರವಾದದ್ದು. ದರಾ ಬೇಂದ್ರೆ ಜ್ಞಾನದ ಹಂಬಲದ ಕುರಿತು ಮಾತನಾಡುತ್ತಾರೆ. ಅವರ ಮಾತುಗಳಲ್ಲಿ, ಓದಿರುವುದು ಕೈ ಬೊಗಸೆಯಷ್ಟು, ಓದಬೇಕಾದದ್ದು ಕಡಲಿನಷ್ಟು. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಿದ್ದೇನೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಇದನ್ನ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಒಡನಾಡಿಗಳೊಂದಿಗೆ ಹೆಚ್ಚು ಹೆಚ್ಚು ತಾವು ಶೇರ್ ಮಾಡ್ತಾ ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ವ್ಯಕ್ತಪಡಿಸಬೇಕಾಗಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ.